ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಮಂಡೇ minivlog ಆಗಿರುತ್ತೆ. ಇವತ್ತಿಂದ ನಾನು ನನಗೆ ನಾನೇ ಸೆಲ್ಫ್ ಚಾಲೆಂಜ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೇಗ ಎದ್ದು ನಾನು ಯೋಗ ಎಲ್ಲ ಮಾಡಿ ಸ್ವಲ್ಪ ಡಯಟ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಬಟ್ ಇವತ್ತು ಸ್ಟಾರ್ಟ್ ಮಾಡಿಲ್ಲ, ಬಟ್ ಸ್ಟಾರ್ಟ್ ಮಾಡ್ತೀನಿ ಒನ್ ವೀಕ್ ಆದಮೇಲೆ. ನೆಕ್ಸ್ಟು ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಹೋಗಿದ್ದೆ ಗಾರ್ಡನ್ ಹತ್ರ. ಗಾರ್ಡನ್ ಹತ್ರ ಫ್ಲವರ್ ಹೇಗೆ ಬಿಟ್ಟಿದೆ ಅಂತ ನೋಡಬೇಕಾಗಿತ್ತು. ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗುತ್ತೆ ಅಂತ ಆ ಥರ ಮಾಡಿದೆ. ಎಲ್ರಿಗೂ ಬೆಳಗ್ಗೆ ಎದ್ದಿದ ತಕ್ಷಣ ಏನು ಕನ್ಫ್ಯೂಷನ್ ಇರುತ್ತೆ ಹೇಳಿ, ಇವತ್ತು ಬಟ್ಟೆ ಯಾವ್ದು ಹಾಕೋಬೇಕು ಅಂತ. ಸೇಮ್ ಕನ್ಫ್ಯೂಷನ್ ನನಗೂ ಇತ್ತು. ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಯಾವುದೋ ಒಂದು ಬಟ್ಟೆ ತೊಗೊಂಡು ಐರನ್ ಮಾಡಿ ನಾನು ಸ್ನಾನಕ್ಕೆ ಹೊರಟೆ. ಸ್ನಾನ ಎಲ್ಲ ಮುಗಿಸಿ ಇವತ್ತು ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ದಿವಸ ಆಗಿತ್ತು ಪೂಜೆ ಮಾಡಿ. ನೆಕ್ಸ್ಟ್ ನಾವು ಒಮ್ಮೆ ದೋಸೆ ಹಾಕ್ತಾಯಿದ್ರು, ಬಿಸಿ ಬಿಸಿ ದೋಸೆ. ಬಿಸಿ ಬಿಸಿ ದೋಸೆ ಜೊತೆ ಚಟ್ನಿನೂ ಮಾಡಿದರು. ಚಟ್ನಿ ಒಗ್ಗರಣೆ ಹಾಕ್ತಾಯಿದ್ರು. ಚಟ್ನಿನೂ ತಿನ್ಕೊಂಡು ನಾನು ಹೊರಡೋಣ ಅಂತಂದ್ಬಿಟ್ಟು ಮನೆಯಿಂದ ಹೊರಟೆ. ಮನೆಯಿಂದ ಹೊರಟ್ರೆ ನನಗೊಂದು ಇಲ್ಲಿ ನಾಯಿ ಇರುತ್ತೆ ನಮ್ಮ ಮನೆ ಹತ್ರ. ಅದು ಎಷ್ಟು ನನ್ನನ್ನು ಇಷ್ಟಪಡುತ್ತೆ ಅಂತಂದರೆ ನಿಜವಾಗ್ಲೂ ತುಂಬ ಕ್ಯೂಟಾಗಿರುತ್ತೆ. ನನಗೆ ಯಾವಾಗಲೂ ಖುಷಿಯಾಗುತ್ತೆ. ಹೋಗ್ತಾ ಬರ್ತಾ ಅದನ್ನೇ ನಾನು ಮಾತಾಡಿಸ್ತಾ ಇರ್ತೀನಿ. ನಿನ್ನ ಟ್ರಾಫಿಕ್ಕಿಗೆ ಬಂದರೆ ಗೊತ್ತಲ್ಲ, ಹೆವಿ ಟ್ರಾಫಿಕ್ಕು ಬೆಂಗಳೂರಲ್ಲಿ. ನೆಕ್ಸ್ಟ್ ಕೆಲಸ ಎಲ್ಲ ಮುಗಿಸಿ ನಾನು ವಾಪಸ್ ಬರೋವಾಗ ಮಸಾಲೆ ಪುರಿ ತಿಂದೆ ಇವತ್ತು. ಆಮೇಲೆ ಮನೆಗೆ ಬಂದರೆ ಇವತ್ತು ನಮ್ಮ ಮನೆಗೆ ಯಾರ್ಯಾರು ಬಂದಿದ್ದಾರೆ ಅಂತ ನೀವೇ ನೋಡಿ.
ಯಾರಿಗೆ ವಿಡಿಯೋ ಮಾಡ್ಕೊಬತ್ತಾ ಇದೆಯವ?
ಯಾವಾಗ ಹೇಳಿದ್ರು ಉಟ್ಕೊಂಡು ನಿಂತಾಳೆ ಹರಕಿಸ್ಕೊಂಡು.
ನಮ್ಮ ಮನೆಗೆ ನಮ್ಮ ಅಜ್ಜಿ, ನಮ್ಮ ಅತ್ತೆ ಮಗಳು ಮತ್ತು ನಮ್ಮ ದೊಡ್ಡಮ್ಮ ಬಂದಿದ್ದರು. ಇವತ್ತು ಗುರುವಾರ ಆಗಿದ್ದರೂ ನಾನು ಮೊಟ್ಟೆ ತಿಂತಾಯಿದ್ದೀನಿ. ಏನಕ್ಕೆ ಅಂತಂದರೆ ಮೊಟ್ಟೆ ವೆಜ್ ಅಂತ ಆಲ್ರೆಡಿ ಪ್ರೂವ್ ಆಗಿರೋದ್ರಿಂದ ನಾನು ಮೊಟ್ಟೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ತಿನ್ನೋಕ್ಕೆ, ಯಾಕಂದರೆ ಪ್ರೋಟೀನ್ ಇರುತ್ತೆ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಫೋಟೋಶೂಟ್ಗೆ ಕೆಲವೊಂದೆಲ್ಲ ನಾನು ರೆಡಿ ಮಾಡ್ಕೋಬೇಕಾಗಿತ್ತು. ನೆಕ್ಸ್ಟ್ ವೀಕ್ ಫೋಟೋಶೂಟ್ ಇತ್ತು ಒಂದು ಪಾಪದು, ಅದಕ್ಕೆಲ್ಲ ರೆಡಿ ಮಾಡ್ಕೋತಿದ್ದೆ.
ಅದು ನೀನಾ?
ನೆಕ್ಸ್ಟು ಜೋಕ್ ಮಾಡ್ತಿದ್ರು ನೋಡಿ ನಮ್ಮ ಮನೇಲಿ.
ನಾಯಿ ಮರಿ ನೀನು, ನಾಯಿ ಮರಿ ಇವಳಂತೆ, ಅವಳೇ ನಮ್ಮ ಅಜ್ಜಿ ಅಂತೆ. ಅಂದ್ರೆ ಇವರು ನಮ್ಮ ಅಜ್ಜಿ ಹೆಂಗ್ ಮಾಡ್ತಿದ್ದು ಅಂತ.
ತಡಿ ಕೇಳಿಸ್ಕೊ ಈಗ.
ನೋಡ್ದೆ ಎಷ್ಟು ಸತಿ ಅಂದ್ರು ತಟ್ಟೆ ಹೊಡೆದವ್ರೆ ನೋಡಿ, ಎಷ್ಟು ಸತಿ ಅಂತ ನಾನೇ ಆಡ್ಕೊಳ್ಳೋ ಮಗ.
ಬೆಂಗಳೂರಿಗೆ ಹೋಗ್ಬಿಟ್ರೆ ಅಷ್ಟ್ ಬೇಗ.
ನೋಡಿ, ಇದನ್ನ ನಾವು ರೆಡಿಮೇಡ್ ತರಿಸಿ ಫಿಟ್ ಮಾಡಿದ್ರೆ ನಮ್ಮ ಅಜ್ಜಿಗೆ ನಾವು ಮರ ಕುಯ್ಕ ಕುತ್ಕೊಂಡು ಕುಯ್ಕೊಂಡು ಮಾಡಿದ್ವು ಅಂತ ಇದನ್ನ. ಅಪ್ಪ, ಅದನ್ನ ಮಾಡಕ್ಕಾದ್ರೂ ಆಗುತ್ತಾ ಅವ ನಿನಗೆ ಹೇಳ್ತೀಯಲ್ಲ?
ಅಯ್ಯೋ, ಪೇಪರ್ ಮಾಡಿದಿರಿ ಅತ್ತಂಗ ಅಂದಕತ್ ಹೋಗು.
ಎದ್ ಪೇಪರ್ ಅದು?
ಇದಲ್ಲ, ಅಲ್ಲಿ ಪೇಪರ್ ಮಾಡ್ತಾ ಇರಲ್ಲ, ಅದ ಇದು ಮಾಡ್ಯಾರೆ ಇದು.
ಹಾ, ಇದು ನಾವೇ ಮರ ಕುಯ್ದು ಮಾಡಿದ್ದು.
ಪೇಪರ್ನಲ್ಲಿ ಹಿಂಗೆ ಬಂದವ.
ಅಲ್ಲ, ನಾವೇ ಮರ ಕುಯ್ದು ಮಾಡಿದ್ದು.
ಅಯ್ಯೋ ಅಯ್ಯೋ, ಓಣ ಕತೆ ಮರ ಇದು ಮನೆ ಕೂತ್ಕೊಳ್ಳೋಕೆ ಸರಿಯಾಗಲ್ಲ ಮಾಡು.
ಪೇಪರ್ ಅಂಟಿಸಿದೀನಿ ಒಳಗಡೆಗೆ. ಟ್ಯಾಬ್ ಆದಾಗ ಎಲ್ಲಾನು ಹೀರ್ಕೊಳ್ಳಿ.
ಎಲ್ಲರೂ ಅಂತೂ ಮಜಾ ಮಾಡ್ತಾಯಿದ್ವಿ. ನಮ್ಮ ನೇಹ ಎಲ್ಲರನ್ನೂ ಇಮಿಟೇಟ್ ಮಾಡ್ತಾಯಿದ್ವಿ. ಇವಳು ನಮ್ಮ ಅತ್ತೆ ಮಗಳು. ಇದು ಇವತ್ತಿನ minivlog ಆಗಿತ್ತು. ನಾನು ನಿಮಗೆ ನೆಕ್ಸ್ಟ್ ಮಿನಿ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.